ಏ ರಾಯನ್ ಗೌಡ, ಬಟನ್ ಬಂದ್ ಮಾಡು ಫ್ಯಾನಿಂದ.
ಎಲ್ಲ ಪತ್ರಕರ್ತರ ಬಂಧುಗಳಿಗೆ ಹಾಗೂ ಮೀಡಿಯಾದವರಿಗೆ ಸ್ವಾಗತ ಬಯಸಿದ್ದೇನೆ. ಈ ಒಂದು ಪತ್ರಿಕಾ ಗೋಷ್ಠಿ ಕರೀಲಿಕ್ಕೆ ಕಾರಣ ಅಂದರೆ, ನಮ್ಮ ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈಯರ್, ಲೈಟಿಂಗ್ ಹಾಗೂ ಧ್ವನಿವರ್ಧಕ ಹಾಗೂ ಡೆಕೋರೇಷನ್ ಮಾಲೀಕರ ಕ್ಷೇಮ ಸಂಘದ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಯಿಂದ ನಮ್ಮ ಎಲ್ಲ ವೃತ್ತಿ ಬಾಂಧವರು ದಿನಾಂಕ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಅಂದರೆ ಇದೇ ನಾಳೆ ಶುಕ್ರವಾರ, ಶನಿವಾರ, ರವಿವಾರ ಸುಮಾರು ಮೂರು ಸಾವಿರದಿಂದ ಐದು ಸಾವಿರ ಒಂದು ವೃತ್ತಿ ಬಾಂಧವರು ಇಲ್ಲೇ ಇರುವಂಥ ಹಲ್ಕುಂಟೆ ಹಾಲ್ ಹಾಗೂ ಎದುರುಗಿರುವಂಥ ಭವ್ಯ ಮೈದಾನದಲ್ಲಿ ನಾವು ವಿಶಾಲವಾದಂಥ ಒಂದು ಜರ್ಮನ್ ಹ್ಯಾಂಗರ್ ಟೆಂಟನ್ನು ಹಾಕಿ ಸುಮಾರು ನೂರು, ಮೂರುವರೆ ನೂರು ಬೃಹತ್ವಾದಂಥ ಜರ್ಮನ್ ಹ್ಯಾಂಗರ್ ಟೆಂಟನ್ನು ಹಾಕಿದ್ದೀವಿ. ಸುಮಾರು ಮೂರು ದಿವಸ ನಡೆಯುವಂಥ ಈ ಕಾರ್ಯಕ್ರಮ ಎಲ್ಲ ನಮ್ಮ ಉತ್ತರ ಕರ್ನಾಟಕ ನಮ್ಮ ವೃತ್ತಿ ಬಾಂಧವರು ಆಗಮಿಸ್ತಿದ್ದಾರೆ. ಇದ್ರ ಜೊತೆಗೆ ನಮ್ಮ ಆಲ್ ಇಂಡಿಯಾ ಒಂದು ಪ್ರತಿನಿಧಿಗಳು, ಆಲ್ ಇಂಡಿಯಾ ನಮ್ಮ ಕಮಿಟಿಯ ಪ್ರತಿನಿಧಿಗಳು ಸಹಿತ ಈ ಕಾರ್ಯಕ್ರಮ ಆಗಮಿಸ್ತಿದ್ದಾರೆ. ಈ ಮೂರು ದಿವಸ ಕಾರ್ಯಕ್ರಮದಲ್ಲಿ ಇಡೀ ದೇಶದಿಂದ ನಮಗೆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಮಳಿಗೆಗಳು, ಟೆಂಟ್ ಸಾಮಾನು ಇರ್ಬೋದು, ಬಟ್ಟೆ ಇರ್ಬೋದು, ಕೂಲರ್ಸ್ ಇರ್ಬೋದು, ನಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಯಾ ಎಲ್ಲ ವಸ್ತುಗಳ ಒಂದು ಮಳಿಗೆಗಳು ಸುಮಾರು ನೂರು ಮಳಿಗೆಗಳು ಈಗಾಗಲೇ ಬುಕ್ ಆಗಿದ್ವೆ. ಅವೆಲ್ಲ ಇಡೀ ದೇಶದಿಂದ ದಿಲ್ಲಿ ಇರ್ಬೋದು, ಸೂರತ್ ಇರ್ಬೋದು, ಇಲ್ಲಿ ಹೈದ್ರಾಬಾದ್ ಇರ್ಬೋದು, ಕೊಲ್ಹಾಪುರ್, ಸಾಂಗ್ಲಿ, ಸೋಲಾಪುರ್ ಎಲ್ಲ ಕಡೆಯಿಂದ ಮಳಿಗೆಗಳು ಈಗಾಗಲೇ ಬುಕ್ಕಿಂಗ್ ಆಗಿವೆ, ಬರ್ತಾ ಇದ್ದಾರೆ. ಇದು ಮಾಡುವ ಉದ್ದೇಶ ಇಷ್ಟೇ, ನಮ್ಮ ವೃತ್ತಿ ಬಾಂಧವರಿಗೆ ಯಾವ ವಸ್ತು ಎಲ್ಲಿ ಸಿಗ್ತದೆ ಗೊತ್ತಾಗಬೇಕು, ಅವ್ರ ಬೆಳವಣಿಗೆ ಆಗಬೇಕು. ಈ ಉದ್ದೇಶಕೊಂಡು ನಾವು ಈ ಸಮ್ಮೇಳನ ಪ್ರತಿ ವರ್ಷ ನಾವು ಬೇರೆ ಬೇರೆ ಜಿಲ್ಲೆ ಮಾಡ್ತಾ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನಾರ್ತ್ ಕರ್ನಾಟಕ ಅಧ್ಯಕ್ಷರು ಬರಬೇಕಾಗಿತ್ತು. ಅವ್ರ ಗಾಡಿ ಏನೋ ಪ್ರಾಬ್ಲಮ್ ಆಗಿದ್ದಕ್ಕೆ ಅವ್ರು ಇನ್ನೂ ಬರಲಿಕ್ಕೆ ಒಂದು ಗಂಟೆ ಲೇಟ್ ಆಗ್ತದೆ ಅಂದರು. ಅದಕ್ಕೆ ನಾವು ಈ ಪತ್ರಿಕಾಗೋಷ್ಠಿ ಪ್ರಾರಂಭ ಮಾಡಿದ್ದೀವಿ. ನಾನು ಜಿಲ್ಲಾಧ್ಯಕ್ಷ, ಬಿಜಾಪುರ ಜಿಲ್ಲಾಧ್ಯಕ್ಷ ಶಿವಾನಂದ ಮಾನ್ಕರ್ ಅಂತೇಳಿ, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಮ್ಮ ಕಣಸೆ ಮಾಧವರಾವ್ ಕಣಸೆ ಅಂತ. ನಮ್ಮ ಈ ಉತ್ತರ ಕನ್ನಡ ಸಂಘದ ಒಂದು ಪ್ರಾರಂಭ ಮಾಡಬೇಕಾದ್ರೆ ನಾವು ಸುಮಾರು ಇಪ್ಪತ್ತೊಂದು ವರ್ಷಗಳ ಹಿಂದೆ, ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಈ ಬಿಜಾಪುರ ನಗರದಲ್ಲಿನೇ ನಾವು ಉತ್ತರ ಕರ್ನಾಟಕ ಎಲ್ಲ ನಾವು ಬಿಜಾಪುರ ಜಿಲ್ಲೆಯವರು ಸೇರಿ ನಾವು ಏನಾದರೂ ಒಂದು ಸಂಘಟನೆ ಮಾಡಬೇಕಂತ ಒಂದು ಯೋಚನೆ ಮಾಡಿ ಇಡೀ ಉತ್ತರ ಕರ್ನಾಟಕ ಇರುವಂಥ ಎಲ್ಲ ಹದಿನಾಲ್ಕು ಜಿಲ್ಲೆ ನಾವು ಪ್ರವಾಸ ಮಾಡಿದೆವು. ಆ ಪ್ರವಾಸ ಮಾಡಿ ಇಲ್ಲಿ ಬಿಜಾಪುರದಲ್ಲಿರುವಂಥ ಜೆ ಬಿ ಗಾರ್ಡನ್ನಲ್ಲಿ ಎಲ್ಲ ಉತ್ತರ ಕನ್ನಡ ಜನರು ಸೇರಿಸಿದ್ವು. ಯಾಕಂದರೆ ಅವಾಗ ಒಂದು ನಮಗೆ ಸರ್ವಿಸ್ ಟ್ಯಾಕ್ಸ್ ಬಗ್ಗೆ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಸರ್ಕಾರ ದೊಡ್ಡ ಪ್ರಮಾಣದ ಸರ್ವಿಸ್ ಟ್ಯಾಕ್ಸ್ ನಮಗೆ ಹಾಕಿತ್ತು ಕೇಂದ್ರ ಕೇಂದ್ರ ಸರ್ಕಾರ. ಅದಕ್ಕೆ ನಾವು ಉತ್ತರ ಕನ್ನಡ ಒಂದು ಸಂಘಟನೆ ಮಾಡಬೇಕಂತ ಉದ್ದೇಶ ಮಾಡಿಕೊಂಡು ಬಿಜಾಪುರದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಈ ಉತ್ತರ ಕನ್ನಡ ಒಂದು ಸಂಘಟನೆ ಪ್ರಾರಂಭ ಮಾಡಿದೆವು. ಬೃಹತ್ವಾದಂಥ ಒಂದು ಸಮ್ಮೇಳನ ಎರಡು ಸಾವಿರದ ನಾಲ್ಕರಲ್ಲಿ ನಡೀತು. ಮುಂದೆ ಪ್ರತಿ ಜಿಲ್ಲೆಗೆ ಪ್ರತಿ ವರ್ಷ ಈ ಸಮ್ಮೇಳನ ನಡೀತಾ ಬಂದಿದ್ದಿದೆ. ಕಳೆದ ವರ್ಷ ಗದಗದಲ್ಲಿ ಆಯಿತು, ಅದಕ್ಕೆ ಮುಂಚೆ ರಾಮದುರ್ಗದಲ್ಲಿ ಆಯಿತು. ಹೀಗೆ ಪ್ರತಿ ವರ್ಷ ಬೇರೆ ಬೇರೆ ಜಿಲ್ಲೆಯೊಳಗೆ ನಮ್ಮ ಎಲ್ಲ ವೃತ್ತಿ ಬಾಂಧವರು ಸೇರಿ ಒಂದು ಒಂದು ಚಲೋ ವೃತ್ತಿ ಬಾಂಧವರು ಒಂದು ಹಬ್ಬ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾವೆಲ್ಲ ಸೇರಿ ಮೂರು ದಿವಸ, ಯಾಕಂದರೆ ನಮ್ಮ ಉದ್ಯೋಗ ಹಿಂಗಿದೆ, ನಾವು ಇಪ್ಪತ್ನಾಲ್ಕು ತಾಸು ಸರ್ವಿಸ್ ಕೊಡಬೇಕಾಗ್ತದೆ. ನಮ್ಮ ಉದ್ಯೋಗ ಯಾವುದೇ ಕಾರ್ಯಕ್ರಮ ಬಂದರೆ ರಾತ್ರಿ ಹನ್ನೆರಡು ಫೋನ್ ಬಂದರೂ ಹೋಗಿ ಎಲ್ಲ ಅಟೆಂಡ್ ಮಾಡಬೇಕು. ಇಂಥ ಒಂದು ಉದ್ಯೋಗ ಇದೆ. ಅಂಥ ಉದ್ಯೋಗ ಎಲ್ಲ ಈ ಗ್ಯಾಪ್ ಈ ಟೈಮ್ ಹಿಂಗಿದೆ, ನಮ್ಮ ಸೀಸನ್ ಇರೋದಿಲ್ಲ. ಅದಕ್ಕೆ ಈ ಸೀಸನ್ ಟೈಮ್ ಒಂದು ಗುರುತು ಮಾಡಿಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ವೃತ್ತಿ ಬಾಂಧವ ಒಂದು ಕಡೆ ನಾವು ಇಡೀ ಉತ್ತರ ಕನ್ನಡ ಒಂದು ಕಡೆ ಸೇರಿ ಮೂರು ದಿವಸ ಒಂದು ಒಳ್ಳೆಯ ಕಾರ್ಯಕ್ರಮ ನಾವು ನಡೆಸ್ಕೊಡ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮ ಅವ, ಬೇರೆ ಬೇರೆ ಮೂರು ದಿವಸ ಗೋಷ್ಠಿಗಳಾಗ್ತಾವ.
ಸಮಾವೇಶದಲ್ಲಿ ತಗೊಳ್ತೀರಾ?
ಇಲ್ಲ, ಬೇಡಿಕೆಗಳು ಅಂತ ಏನೂ ಇಲ್ಲ.
ಹಾಂ,
ಆದರೆ ನಮಗೆ ನಮ್ಮ ಉದ್ಯೋಗಕ್ಕೆ ಒಂದು ಲೋನ್ ಕೊಡಿಸುವಂಥ ಇದು ಮತ್ತು ಒಂದು ಚಲೋ ಒಂದು ಅದಕ್ಕೆ
ಲೇಬರ್
ಲೇಬರ್ ಕಾರ್ಡ್ ಇದು
ಈಗ ನಿಮ್ಮ ಸಂಘಟನೆಯಿಂದ ಏನಾದರೂ ಬ್ಯಾಂಕ್ ಇದೆಯಾ, ಸೊಸೈಟಿ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
ಆ ಥರದ್ದು ಏನೂ ಮಾಡಿಲ್ಲ.
ಅದೇ ಈ ಸಲ ಅದೇ ಅಪೇಕ್ಷೆ ನಾವು ಅದೇ ಇಟ್ಕೊಂಡು ನಾವು ಬಿಜಾಪುರ ಏನು ನಾವು ಪ್ರಯಾಣ ಮಾಡಿವು ಇವತ್ತು ಈ ಸಲ ಉದ್ದೇಶ ನಮ್ದು ಅದೇ ಇದೆ.
ಅಲ್ಲ, ಇಷ್ಟೊಂದು ಬೃಹತ್ವಾಗಿ ಕಾರ್ಯಕ್ರಮ ಮಾಡಿದ್ರೆ ಶಾಮಿಯಾನ ಯಾರು ಹಾಕ್ತಾರೆ ಇದಕ್ಕೆ?
ಹೌದು, ಶಾಮಿಯಾನ ಇದು ಜರ್ಮನ್ ಟೆಂಟ್ ಹ್ಯಾಂಗರ್ ಬಂದಿದ್ದಿದೆ. ಅದು ನಮ್ಮವರೇ ಹೈದ್ರಾಬಾದವರು, ಅವ್ರು ಬಂದು ಮಾಡ್ತಾಯಿದ್ದಾರೆ. ಯಾಕಂದ್ರೆ ಯಾಕಂದ್ರೆ ಈ ಮಳೆಗಾಲ ಇರೋದ್ರಿಂದ ನಮ್ಮ ಅಲ್ಲ ಮಳೆಗಾಲ ಇರೋದ್ರಿಂದ ನಾವು ಮಾಡ್ಬೋದು.
ಎಲ್ಲ ನಾವು ಒಟ್ಟಿಗೆ ಕೂಡಿ ಮಾಡ್ತೇವೆ.
ಅಲ್ಲ, ಯಾರಿಗೆ ಹೇಳಿರಿ ಶಾಮಿಯಾನ?
ಏ ಏ ಹೈದ್ರಾಬಾದ್ ನಮ್ಮ ನಮ್ಮವರೇ ಇದ್ದಾರೆ ಅವರು.
ನಮ್ಮ ಉತ್ತರ ಕರ್ನಾಟಕ ಕಮ್ಯುನಿಟಿ ಒಳಗೆ ಆಲ್ ಇಂಡಿಯಾ ಟೀಮ್ದೊಳಗಿದ್ದು.
ನಾ
ಮತ್ತು ವರ್ಷ ಎರಡು ವರ್ಷ ನಮೂನೆ ಬರ್ತವೆ. ಇಲ್ಲಿ ನಾವು ಮಳಿಗೆಗಳಲ್ಲಿ ಮಾರಾಟ ಪ್ರದರ್ಶನ ಎರಡೂ ಇರುತ್ತೆ.
ಹ್ಞೂ, ಎರಡು ಎರಡು ಎರಡು.
ಹಾಂ, ಎರಡು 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 ಎರಡು. ಆದರೆ ಬರುವಂಥ ನಮ್ಮ ಉತ್ತರ ಕನ್ನಡ ಪ್ರತಿನಿಧಿಗಳಿಗೆ ಮಾತ್ರ ಎರಡು ದಿವಸ ಅವಕಾಶ ಇದೆ. ಮೂರನೇ ದಿವಸ ಎಲ್ಲರಿಗೂ ಫ್ರೀ ಅವಕಾಶ ಕೊಟ್ಟಿವಿ. ಎರಡು ದಿವಸ ಒಂದು ಸಾವಿರ ರೂಪಾಯಿ ಫೀ ಅವ್ರಿಗೆ ಟ್ಯಾಗ್ ಇರ್ತದೆ. ಬಾಕಿಯವ್ರು ಯಾರಿಗೂ ಒಳಗೆ ಎರಡು ದಿವಸ
ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ,
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಪ್ರವೇಶ ಇಲ್ಲ, ಇಲ್ಲ, ಎರಡು ದಿವಸ ಇಲ್ಲ.
ಎರಡು ದಿನ ಇಲ್ರಿ.
ಮೂರನೇ ಏನು ಮೂರನೇ
ಸಾರ್ವಜನಿಕ ಟೋಟಲಿ ಇಲ್ಲೇ ಇಲ್ಲ.
ಯಾರಿಗಿಲ್ಲ,
ಮೂರನೇ ದಿವಸ ಸಾಯಂಕಾಲ ಐತಿ. ಮೂರನೇ ದಿವಸ ಫ್ಯಾಮ್ಲಿ ನಮ್ಮವ್ರ ಫ್ಯಾಮ್ಲಿ ಹೊತ್ತು ಹೊರಗಿನ ಬರು
ಫ್ಯಾಮ್ಲಿ ಅದೇ ನಮ್ಮ ವೃತ್ತಿದ ವೃತ್ತಿ ಬಾಂಧವರು.
ಹೊರಗಡೆಯವರಿಗಿಲ್ಲ.
ಇಲ್ಲ, ಯಾಕೆ ಅವ್ರು ಸಂಬಂಧಪಟ್ಟಿದ್ದು ಇದೇನೇ ಇಲ್ಲ. ಅದಕ್ಕೆ ಇದಕ್ಕೆ.